ಮತ್ತೊಂದು ಕಡೆ ರಾಹುಲ್ ಗಾಂಧಿಯವರ ಜೊತೆಗೆ priyank kharge ಅವರೇನಿದ್ದಾರೆ, ಅವರು ಮಾತುಕತೆ ನಡೆಸಿದ್ದಾರಂತೆ. ಆ ಸುದ್ದಿಯನ್ನು ನೋಡೋಣ. ದೆಹಲಿಯ ಸೋನಿಯಾ ಗಾಂಧಿಯವರ ನಿವಾಸದಲ್ಲಿ ನಡೆದಂಥ ಮಾತುಕತೆ ಇದು. ಬಹಳ ಅಚ್ಚರಿ ಮೂಡಿಸಿದೆ ಈ ಭೇಟಿ. priyank kharge ಅವರು ಹೋಗಿ ಭೇಟಿ ಮಾಡಿರೋದು ಯಾವ ವಿಚಾರಕ್ಕಾಗಿ ಅಂತ. ರಾಹುಲ್ ಗಾಂಧಿಯವರು ಅದೇ ರೀತಿಯಾಗಿ ಸೋನಿಯಾ ಗಾಂಧಿ ಅವರ ಜೊತೆಗೆ ಮಾತನಾಡಿದಂಥ priyank kharge ಅವರು ರಾಜ್ಯ ರಾಜಕೀಯದಲ್ಲಿ ಈ ಭೇಟಿ ಕುತೂಹಲಕ್ಕೆ ಕಾರಣ ಆಗಿದೆ. ರಾಹುಲ್ ಅವರ ಆಹ್ವಾನದ ಮೇರೆಗೆನೆ ದೆಹಲಿಗೆ ತೆರಳಿದ್ರು priyank kharge ಅಂತ ಗೊತ್ತಾಗಿದೆ. ಅವರ ನಿವಾಸದಲ್ಲಿ ಇಬ್ಬರು ಕೂಡ ಭೇಟಿಯಾಗಿದ್ದಾರೆ. ಇಬ್ಬರು ನಾಯಕರ ನಡುವೆ ಮಾತುಕತೆ ಸುಮಾರು 1.5 ತಾಸು ನಡೆದಿದೆ. 1-to-1 ಸಭೆಯಲ್ಲಿ ರಾಹುಲ್ ಗಾಂಧಿಯವರು ಖರ್ಗೆ ಅವರಿಂದ ರಾಜ್ಯದ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಕುರಿತು ಮಾಹಿತಿ ಪಡೆದರು. ಖರ್ಗೆ ಅವರಂದ್ರೆ ಇಲ್ಲಿ mallikarjun kharge ಅವರಲ್ಲ, ಅವರ ಪುತ್ರ ಆಗಿರುವಂಥ ಸಚಿವರು ಆಗಿರುವಂಥ priyank kharge ಅವರು, ಅವ್ರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ಅವರು ಮಾತನಾಡಿದ್ದಾರೆ, ಮಾಹಿತಿ ಪಡ್ಕೊಂಡಿದ್ದಾರೆ. ಜೊತೆಗೆ ಸಿಎಂ ಹಾಗೂ DCM ನಡುವಿನ ಆಂತರಿಕ ಕಲಹ ಇರ್ಬೋದು, RSS ನಿಷೇಧ ವಿಚಾರ, ಮತ್ತೆ ಮತಗಳು ಕುರಿತಂತ ಆರೋಪಗಳು, ಇದೆಲ್ಲದ್ರ ಬಗ್ಗೆನೂ ಕೂಡ ಅವರು ಚರ್ಚೆ ಮಾಡಿದ್ರಂತೆ. ಇನ್ನು priyank kharge ಅವರ ಅಭಿಪ್ರಾಯವನ್ನೇ ಹೆಚ್ಚಾಗಿ ಆಲಿಸಿದ್ರಂತೆ. priyank kharge ಅವರು ರಾಹುಲ್ಗೆ ರಾಜ್ಯದ ನಿಖರ ಚಿತ್ರಣ ನೀಡಿದ್ದಾರೆ ಅನ್ನುವಂಥ ಮೂಲಗಳು ಮಾಹಿತಿಯನ್ನ ಕೊಟ್ಟಿವೆ. ಇನ್ನು ಮಾತುಕತೆ ವೇಳೆ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಮತ್ತು dk shivakumar ಇಬ್ಬರ ಪಾಸಿಟಿವ್ ಮತ್ತು ನೆಗೆಟಿವ್ ಅಂಶಗಳ ಬಗ್ಗೆ ಕೂಡ ವಿವರವಾದಂಥ ಮಾಹಿತಿಯನ್ನ ಪಡ್ಕೊಂಡಿದ್ದಾರಂತೆ. ಹಾಗೆ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಆಗುವಂತ ಪರಿಣಾಮಗಳೇನು, ಮತ್ತೆ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರೆದ್ರೆ ಆಗುವ ಪರಿಣಾಮಗಳೇನು, dk shivakumar ಅವರನ್ನ ಮುಖ್ಯಮಂತ್ರಿ ಮಾಡ್ತಿದ್ರೆ ಏನಾಗುತ್ತೆ, dk shivakumar ಅವರನ್ನ ಸಿಎಂ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಿ ಕಂಟಿನ್ಯೂ ಆದ್ರೆ ಮತ್ತಷ್ಟು ನಮ್ಮ ರಾಜ್ಯದ ಅಭಿವೃದ್ಧಿಯತ್ತ ನಾವು ಭರವಸೆಯನ್ನ ಇಡ್ಬೋದು. dk shivakumar ಅವರಾದ್ರೂ ಕೂಡ ಆಗಬಹುದು. ಆದ್ರೆ ಇಲ್ಲಿ ಒಂದು ಪಕ್ಷ ಸಂಘಟನೆ ಮಾಡುವಂತ ಆ ಚಾತುರ್ಯ, ಆ ಒಂದು ಚಾಣಾಕ್ಷತೆ ಇರುವಂಥದ್ದು dk shivakumar ಅವರಿಗೆ. ಆ ಪಕ್ಷ ಸಂಘಟನೆ ಆದ ಬಳಿಕ ಆ ಪಕ್ಷದ ಮೇಲೇನೆ ಜನರಿಗೆ ಭರವಸೆ ಇರೋ ರೀತಿಯಾಗಿ ಅಧಿಕಾರವನ್ನ, ಆಡಳಿತವನ್ನ ನಡೆಸ್ತಾ ಇರೋದು ಸಿದ್ದರಾಮಯ್ಯನವರು. ಎಲ್ಲಿವರೆಗೂ ಸಿದ್ದರಾಮಯ್ಯ ಮತ್ತೆ dk shivakumar ಇಬ್ಬರೂ ಕೂಡ ಜೋಡೆತ್ತಾಗಿ ಕಾಂಗ್ರೆಸ್ ಪಕ್ಷದಲ್ಲಿರ್ತಾರೋ, ದುಡಿತಾರೋ, ಆಗ ಈ ಕಾಂಗ್ರೆಸ್ ಏನಿದೆ ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ ಹೊರತು ದುರ್ಬಲ ಆಗೋದಿಲ್ಲ. ಹಾಗಾಗಿ dk shivakumarೇ ಆಗಲಿ ಸಿದ್ದರಾಮಯ್ಯನವರೇ ಆಗಲಿ ಯಾವಾಗಲೂ ಜೋಡೆತ್ತಾಗಿದ್ರೆ ಅದು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಕಾಂಗ್ರೆಸ್ ಮತ್ತಷ್ಟು ಬಲವಾಗಿಯೇ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇಬ್ಬರೂ ಕೂಡ ಜೋಡೆತ್ತುಗಳಾಗೇ ಇದ್ದರೆ, ಅನ್ಯೋನ್ಯತೆಯಿಂದ ಇದ್ದರೆ ಎಲ್ಲವೂ ಕೂಡ ಸುಭಿಕ್ಷವಾಗಿರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಬಹುದು ಅಂತ.